ಗೋವಿನ ಜೋಳದ ಸೊಪ್ಪೆ ಕೊಯ್ಬೇಡಿ ಅಂದಿದ್ದಕ್ಕೆ 15ರಿಂದ 20 ಜನ ಸೇರಿ ಹಲ್ಲೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ Yaragoppa S B ಗ್ರಾಮದ ಹತ್ತಿರದ ತಹಸೀಲ್ದಾರ್ ಕಚೇರಿ ಹತ್ತಿರ ನಡೆದ ಘಟನೆ. ಈ ಘಟನೆ ನೋಡಿದ್ರೆ ಸಿನಿಮಾ ರೀತಿಯಲ್ಲಿ ನಡೆದದ್ದು. ಈ ಘಟನೆ ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಕಂಡುಬಂದಿದೆ. ದಿನಾಂಕ 2/9/2025ರಂದು ಮುಂಜಾನೆ 9 ಗಂಟೆ ಸುಮಾರಿಗೆ ಶಿವಾನಂದ ಹನುಮಪ್ಪ ಮಾಧರನು ಕಾವಲುಗಾರನಾಗಿ ಕೆಲಸ ಮಾಡುವ ಚೌಕಿ ಮಠ ಅವರ ಜಮೀನಿನಲ್ಲಿ ಗೋವಿನ ಜೋಳದ ಸೊಪ್ಪೆಯನ್ನ ಕೊಯ್ಲಿಕ್ಕೆ ಹತ್ತಿದಾಗ ಶಿವಾನಂದ್ ಬಂದು ಆರೋಪಿತನಿಗೆ ಗೋವಿನ ಜೋಳದ ಸೊಪ್ಪೆಯನ್ನ ಕೊಯ್ಬೇಡ ಅಂದಿದ್ದಕ್ಕೆ ಆರೋಪಿತನು ಶಿವಾನಂದ್ಗೆ ಅವಾಚ್ಯ ಶಬ್ದಗಳಿಂದ ಬೈದಾಡಿದ್ದು, ನುಗ್ಗಿಸಾಡಿದ್ದು ಅಲ್ಲದೆ ನಂತರ ದಿನಾಂಕ 2/9/2025ರಂದು 10 ಗಂಟೆ ಸುಮಾರಿಗೆ ಬಾದಾಮಿ ಹೊರವಲಯದಲ್ಲಿರುವ ತಹಸೀಲ್ದಾರ್ ಕಚೇರಿ ಎದುರುಗಡೆ ಇರುವ ಚಹಾದ ಅಂಗಡಿಗೆ ಶಿವಾನಂದ ಚಹಾ ಕುಡಿಯಲು ಹೊರಟಾಗ ಗ್ಯಾರೇಜ್ ಹತ್ತಿರ ಬಸಪ್ಪ ಯಲ್ಲಪ್ಪ ಮಣ್ಣೂರನ ಪ್ರಚೋದನೆಯಿಂದ ಹುಲ್ಲಪ್ಪ ಮಣ್ಣೂರ್ ಮತ್ತು ಇನ್ನು ಸುಮಾರು 15ರಿಂದ 20 ಜನರು ಅಕ್ರಮ ಕೋಟ ಕಟ್ಟಿಕೊಂಡು ಬಂದು ಶಿವಾನಂದ್ ಹನುಮಪ್ಪ ಮಾದರ್ ಕೊಲೆ ಮಾಡುವ ಉದ್ದೇಶದಿಂದ ಕೈಯಿಂದ ಮತ್ತು ಕಟ್ಟಿಗೆ ಬಡಿಗೆಯಿಂದ ಹೊಡಿ ಬಡಿ ಮಾಡಿ ಹೊಡೆದಾಡಿರುವ ಮೇಲ್ಜಾತಿಯವರು ಮತ್ತು ಶಿವಾನಂದ ಕೆಳಜಾತಿಯವರು ಅಂತ ಗೊತ್ತಿದ್ರೂ ಸಹ ಬಸಪ್ಪ ಯಲ್ಲಪ್ಪ ಮಣ್ಣೂರ್, ಹುಲ್ಲಪ್ಪ ಮಣ್ಣೂರ್ ಅವಾಚ್ಯ ಶಬ್ದಗಳಿಂದ ಬೈದು ನಮ್ಮ ಬಸಪ್ಪ ಯಲ್ಲಪ್ಪ ಮಣ್ಣೂರ್ ಇವರನ್ನ ನುಗ್ಸಾಡಿದ್ದು ಎಂದು ಸಾರ್ವಜನಿಕ ಸ್ಥಳದಲ್ಲಿ ಜಾತಿ ನಿಂದನೆ ಮಾಡಿದ್ದು ಅಲ್ಲದೆ 15ರಿಂದ 20 ಜನ ತಮ್ಮ ಕೈಯಿಂದ ಕಬ್ಬಿಣದ ರಾಡಿಂದ, ಕಟ್ಟಿಗೆ ಬಡಿಗೆಯಿಂದ, ಇಟ್ಟಂಗಿ ಮತ್ತು ಕಲ್ಲಿನಿಂದ ಹೊಡಿ ಬಡಿ ಮಾಡಿ ತಲೆಗೆ ಗಾಯ ಪೆಟ್ಟುಪಡಿಸಿ ಪ್ರಜ್ಞೆ ತಪ್ಪುವಂತೆ ಮಾಡಿದ್ದು ಅಲ್ಲದೆ ಶಿವಾನಂದ್ ಬಾದಾಮಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಪಚಾರ ಪಡೆಯುತ್ತಿದ್ದಾಗ ಹುಲ್ಲಪ್ಪ ಮಣ್ಣೂರ್ ಅವರು ಮತ್ತು ಅವನ ಸಂಗಡಿಗರು ಸೇರಿ ಆಸ್ಪತ್ರೆಗೆ ಬಂದು ಶಿವಾನಂದ್ ಮೇಲೆ ಇನ್ನೂ ಬದುಕಿದ್ದೀಯಾ ನೀನು, ಸತ್ತಿಲ್ಲ ಅಂತ ಬಿಟ್ಟು ಹೋಗಿದ್ವಿ, ರಿಟೇಕ್, ಇನ್ನು ಬದುಕಿದ್ದೀಯಾ ನೀನು, ಸತ್ತಿ ಅಂತ ಬಿಟ್ಟು ಹೋಗಿದ್ವಿ, ನಮ್ಮ ಮೇಲೆ ನೀವು ಏನಾದರೂ ಕಂಪ್ಲೇಂಟ್ ಕೊಟ್ರ ನಿನಗೆ ಮತ್ತು ನಿಮ್ಮ ಮನೆಯವರಿಗೆ ಮುಗಿಸಿ ಬಿಡ್ತೀವಿ ಅಂತ ಜೀವ ಬೆದರಿಕೆ ಹಾಕಿ ಧಮಕಿ ಹಾಕಿದ್ದಾರೆ ಎಂದು ಕೇಳಿ ಬಂದಿದೆ. ಪೊಲೀಸ್ ಇಲಾಖೆ ಘಟನೆ ಕುರಿತು ಸ್ಥಳಕ್ಕೆ ಭೇಟಿ ನೀಡಿ ವಿಚಾರಿಸಿ ಪ್ರಕರಣ ದಾಖಲಿಸಿಕೊಂಡು ಪರಿಶೀಲನೆ ನಡೆಸಿದ್ದಾರೆ. ವರದಿಗಾರ ವೀರೇಶ್ ಸೊರಬಾದ್, Kanaka TV, Bagalkot.
ಮಾರಣಾಂತಿಕವಾಗಿ ಇವತ್ತು ಜೀವ ಹೋಗುವ ಸ್ಥಿತಿಯಲ್ಲಿ ಇವತ್ತು ಹಲ್ಲೆ ಮಾಡಿದಂಥ ಘಟನೆ ನಡೆದಿದೆ. ಯಾವ ರೀತಿ ನಡೀತು ಘಟನೆ, ಯಾವಾಗ ನಡೀತು?
ಮಂಗಳವಾರ 2ನೇ ತಾರೀಕು.
ನಿಮ್ಮ ಹೆಸರು?
ಶಿವಾನಂದ ಹನುಮಂತ ಮಾದರ್.
ಹೇಗೆ ನಡೀತು, ಯಾವತ್ತು ನಡೀತು?
ಹೊಲ್ದಾಗ ಹೊಲ್ದಾಗ ನಾವು ಚೌಕಿ ಮಾಡಿದ್ರೆ ಹೊಲ್ದಾಗ ಕೆಲಸ ಮಾಡ್ತೇವೆ.
ಯಾವ ಊರು?
ಹೆಬ್ಬಳ್ಳಿ.
ಹ್ಞೂ.
ಆಗಿದ್ದ ಕೆಲಸ ಇದು ಇಲ್ಲಿ ಮಿನಿ ವಿಧಾನಸೌಧ ಬಾದಾಮಿ. ಅವ್ರ ಹೊಲ್ದಲ್ಲಿ ನಾ ಕೆಲಸ ಮಾಡ್ಬೇಕಾದ್ರೆ ಬೇರೆಯವರು ಬಂದರು.
ಏನು ಜಮೀನು ಎಲ್ಲಿದು?
ಮಿನಿ ವಿಧಾನಸೌಧ.
ಅದೇ ಅಂದರೆ ಊರು ಅಲ್ಲಿದು ಪಕ್ಕದಲ್ಲಿ.
ಬಾದಾಮಿ ಮಿನಿ ವಿಧಾನಸೌಧ. ಅದು ಬಾದಾಮಿ ಬರ್ತದೆ. ಬಾದಾಮಿ Yaragoppa.
Yaragoppa. ಹ್ಞೂ.
ಬಂದು ಒಬ್ಬ ಏನೋ ಒಂದು ಇದು ಮಾಡಿದ, ಗಾಂಜಾಳ ಕಡ್ಕೊಂಡು ತೊಗೊಂಡು ಹೋಗ್ತಾಯಿದ್ದ.
ಮೆಕ್ಕೆಜೋಳ.
ಹಾಂ.
ಹ್ಞೂ.
ನಾ ಆವಾಗ ಅವನನ್ನು ಒಂದೇಟು ಬಡಿದೆ. ಬಡ್ದ ಮೇಲೆ ಅವ ಹೋಗಿ ಒಂದು 25 ಮಂದಿ ಕರ್ಕೊಂಬಂದು ನಾನು ಟಾರ್ಗೆಟ್ ಮಾಡಿ ಈ ಸ್ಥಿತಿ ತಂದಿದ್ದ.
ಯಾವ ಯಾವ ಎಲ್ಲಿ ಅಲ್ಲಿ?
ಮಿನಿ ವಿಧಾನಸೌಧ.
ಮಿನಿ ವಿಧಾನಸೌಧ ಅಲ್ಲಿ
ಹಾಂ. ಹಾಂ.
ಎಷ್ಟು ಜನ ಇದ್ದರು?
ಒಂದು 20, 25, 25 ಜನ.
ಏನಾಯಿತು ನಿನಗೆ? ಯಾವ ಥರ ಬಡಿದ್ರು ಇನ್ನು ಮತ್ತು ನಿನಗೆ ಏನೇನು ಆಗಿದೆ ಈಗ?
ಅವ್ರ ಹತ್ರ ರಾಡ್, ಆಮೇಲೆ ತಲ್ವಾರು ಅದೆಲ್ಲ ಇತ್ತು.
ಹ್ಞೂ. ಹ್ಞೂ. ಹ್ಞೂ.
ಈ ಸ್ಥಿತಿಗೆ ತಂದಿದ್ದರು, ಹೊಡೆದಿದ್ರು.
ಏನೇನು ಆಗಿದೆ ಈಗ?
ಈ ತಲೆ ಪ್ಯಾಚ್ ಆಗಿತ್ತು ತಲೆ, ಬೆನ್ನು.
ಹ್ಞೂ. ಹೊಲಿಗೆ ಬಿದ್ದಿದೆಯಾ? ಸ್ಟಿಚ್ ಆಗಿದೆ?
ಹಾಂ, 6 ಸ್ಟಿಚ್ ಹಾಕಿದ್ದಾರೆ.
ಹಾಂ ಹಾಂ. ಯಾವ ದಿನ ಇದು ಆಗಿದ್ದು?
ಮಂಗಳವಾರ 2ನೇ ತಾರೀಕು.
ಬೆಳಗ್ಗೆ 9 ಗಂಟೆಗೆ.
ಬೆಳಗ್ಗೆ 9 ಗಂಟೆ. ಹಾಂ.
ಎಷ್ಟು ಜನ ಆದರು ಸುಮಾರು?
20ರಿಂದ ಹಿಡಿದು 25 ಜನ ಇರ್ಬೋದು.
ಯಾವ ಊರವರು?
ಯರಗಾಪುರ.
Yaragoppa, ಬಾದಾಮಿ ತಾಲೂಕು.
ಹಾಂ. ಬಾದಾಮಿ ತಾಲೂಕು.
ಈ ಮೇಲೆ ಮಾರಾಂತಿಕವಾಗಿ ಹಲ್ಲೆ ಆಗಿದೆ. ಯಾವ ರೀತಿ ನಡೀತು, ಹೇಗೆ ನಡೀತು, ಎಲ್ಲಿ ನಡೀತು ಅಂತ. ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಹನುಮಂತಪ್ಪ ಕೆಳಗೇರಿ, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ನವಲಗುಂದ ತಾಲೂಕು ಅಧ್ಯಕ್ಷರು.
ಹೇಳಿ ಸರ್, ಏನು ನಡೀತು, ಯಾವ ರೀತಿ,
ಇದು ಹೆಬ್ಬಳ್ಳಿ ಗ್ರಾಮದ ಶಿವಾನಂದ್ ಮಾದಾರ್ ಅನ್ನುವಂಥ ವ್ಯಕ್ತಿ,
ಯಾವ ತಾಲೂಕು?
ಬಾದಾಮಿ ತಾಲೂಕು. ಆ ಹೆಬ್ಬಳ್ಳಿ ಗ್ರಾಮದ ಯುವಕ ಇಲ್ಲೇ ಬಾದಾಮಿ ಹತ್ತಿರ Yaragoppa ಅನ್ನುವಂಥ ಒಂದು ಗ್ರಾಮದ ಹತ್ತಿರ ಇರತಕ್ಕಂಥ ಚೌಕಿಮಠ ಎಂಬ ಇವರ ಜಮೀನಿನಲ್ಲಿ ಒಂದು ಮನೆಯಲ್ಲಿ ಇದ್ದು ಆ ಹೊಲದಲ್ಲಿ ಕೆಲಸ ಮಾಡುವಂಥ ಸಮಯದಲ್ಲಿ Yaragoppa ಗ್ರಾಮದ ಯುವಕ ಬಂದು ಆ ಹೊಲದಲ್ಲಿ ಇರತಕ್ಕಂಥ ಮೆಕ್ಕೆಜೋಳವನ್ನು ಕಡಿದುಕೊಂಡು ಹೋಗುವ ಸಮಯದಲ್ಲಿ ಇವ ಶಿವಾನಂದ್ ಮಾದಾರ್ ಅನ್ನುವ ಮಾಡುವ ಒಂದು ಮೇವು ಕಡಿದುವ ಸಮಯದಲ್ಲಿ ಶಿವಾನಂದ್ ಮಾದಾರ್ ಅವರು ತಡೆ ತಡೆ ಇದು ನಮ್ಮ ಜಮೀನಾಗ ನಿಮ್ಮ ಹಂಗೆಲ್ಲ ಕಡಿಬಾರ್ದು, ನಾಲ್ಕೈದು ಅವ್ರಿಗೆ ಮೇಲೆ ಹರಿದು ಹೊಳ್ಳಿ ವಾಪಸ್ ನಮ್ಮ 20ರಿಂದ ಜನರನ್ನು ಒಂದು ಯುವಕನಿಗೆ ಯಾರ ಮನುಷ್ಯ ಸ್ಥಿತಿನ ಇದು ಪ್ರಾಣಿಗಳಿಗೆ ಮಾಡ್ತಾರಲ್ಲ ಅದಂಗ ಬಡದು ಲೇ ಹೊಲಿಯ ಹುಡುಗನ ಮ್ಯಾಗ ಕೈ ಹಂಗ ಬಡದು ಇವನ್ನ ಅನ್ನುವಂತ ಬಡದು ಇವನ್ನ ಪ್ರಾಣಿ ವಿಷ ಬಿಡುವಂತ ಸ್ಥಿತಿ ಇವನು ಇದು.
ಅಂದರೆ ಕಳುವು ಮಾಡೋಕೆ ಬಂದಿದ್ರು ಅಂತ
ಆದ್ರೆ ಈ ತಕ್ಕಂತ ತಾಲೂಕು ಆಡಳಿತ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಇರ್ಬೋದು, ಇವ್ರ ಮೇಲೆ ತಕ್ಷಣ ಕ್ರಮ ಜರುಗಬೇಕಾಗಿತ್ತು. ಆದ್ರೆ ಯಾವುದೇ ಒಂದು ಇವರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ.
ಸರ್, ಎಲ್ಲಿ ನಡೀತು ಈ ಒಂದು ಹಲ್ಲೆ ನಡೆದಂಥ ಜಾಗ ಎಲ್ಲಿ?
ಆದ ಕಾರಣ ಮಿನಿ ವಿಧಾನಸೌಧ, ಬಾದಾಮಿಯ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ. ಇದು ಬೆಳಗ್ಗೆ ಸುಮಾರು 9 ಗಂಟೆಗೆ ಈ ಹಲ್ಲೆ ನಡೆದೈತಿ. ಇದು ಜಮೀನಾಗ ಆಗಿದ್ರೆ ಅವ್ನ ಪ್ರಾಣನ ತೆಗೆದು ಬಿಡ್ತಿದ್ರು ಸರ್.